Beautiful Sharmila Mandre ಅವ್ರನ್ನ ವೇದಿಕೆ ಮೇಲೆ ಕರೆಯುವಂತ ಸಮಯ. ಬನ್ನಿ, ಜೋರ್ ಚಪ್ಪಾಳೆ ಪ್ಲೀಸ್ ಬನ್ನಿ, ಜೋರಾದ ಚಪ್ಪಾಳೆ. ನನಗೆ ಗೊತ್ತು ನೀವೆಲ್ಲರೂ ಅವ್ರನ್ನ ನೋಡೋದಕ್ಕೆ, ಅವ್ರ ಮಾತುಗಳನ್ನ ಕೇಳೋದಕ್ಕೆ ಕಾಯ್ತಿದ್ರಿ ಅಂತ. ಇಷ್ಟೊತ್ತು it is very sweet of her. ಎಲ್ಲ ಕಾರ್ಯಕ್ರಮವನ್ನ ಆದಷ್ಟು ನೋಡಿದ್ದಾರೆ. ಈಗ ಹೆಚ್ಚೊತ್ತು ಕಾಯಿಸೋದಿಲ್ಲ, ತುರ್ತು ಕಾರ್ಯ ನಿಮಿತ್ತ ಅವರು ಹೊರಗಡೆ ಹೋಗ್ಬೇಕಾಗಿದೆ. ಈಗ ಅವರನ್ನ ಒಂದೆರಡು ಮಾತುಗಳನ್ನ ಆಡ್ಸೋಣ. ಮೊದಲನೇದಾಗಿ ನಿಮಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಹನುಮ ನಿಮಗೆ ಯಾವಾಗಲೂ ಒಳ್ಳೇದು ಮಾಡಲಿ. ಇಲ್ಲಿವರೆಗೂ ಬಂದಿದ್ದೀರಿ, ಏನಾದರೂ ನಮ್ಮ ಜನತೆಗೆ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಆ್ಯಕ್ಚುಲಿ ಬಂದು ನಂಗೆ ತುಂಬ ತುಂಬಾ ಖುಷಿ ಆಗ್ತಾ ಇದೆ. ಆ, ಯಾಕಂದರೆ ಇದು ಮೊದಲನೇ ಬಾರಿ ನಾನು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ ಆ್ಯಂಡ್ ನಿಮ್ಮೆಲ್ಲರಿಗೂ ಮೀಟ್ ಮಾಡ್ತಾ ಇದ್ದೀನಿ. ಅದು ತುಂಬಾ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಸೊ thank you Dhananjay ಆ, ಗುರುಜಿ ಅವ್ರಿಗೆ. ನನಗೆ ನಿಜವಾಗ್ಲೂ ಅವರು ಥ್ಯಾಂಕ್ಸೇ ಹೇಳಬೇಕಾಗತ್ತೆ, ಅನಿಲ್ ಅವರು ಇಲ್ಲಿ ಕರೆದಿದ್ದಕ್ಕೆ. ಆ್ಯಂಡ್ ಇವತ್ತು ಏನೋ ಒಂದು ಫೀಲಿಂಗ್ ಇತ್ತು, ನಾನು ಇಲ್ಲಿ ಬಂದು ಒಂದು ಒಂದು ಪೀಸ್ಫುಲ್ ಒಂದು ಫೀಲಿಂಗ್ ಬರುತ್ತೆ ಅಂತ. ಸೊ I think ಇವತ್ತು ಅದು ಎಸ್ಪೆಷಲಿ ನಮ್ಮ ಶಿವರಾತ್ರಿ ಫೆಸ್ಟಿವಲಲ್ಲಿ ಇದು ಒಂದು ಆ ಸೆನ್ಸ್ ಆಫ್ ನೈಸ್ನೆಸ್ ಬಂದಿದೆ ನನಗೆ. ಸೊ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಮಹಿಳೆಯರಿಗೆ very very happy Women's Day. Thank you.
Thank you so much. ತುಂಬ ಒಳ್ಳೆ ಒಳ್ಳೆಯ ಚಿತ್ರಗಳನ್ನು ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಕೊಟ್ಟಿದ್ದೀರಿ. ನಿಮ್ಮ ಗಾಳಿಪಟ ಟೂನಲ್ಲಂತೂ ನೀವು ಯಾವಾಗಲೂ ಚೆನ್ನಾಗಿ ಕಾಣಿಸ್ತಾರೆ, ಇನ್ನೂ ಎಕ್ಸ್ಟ್ರಾ ಫುಲ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ರಿ. ಇದೇ ರೀತಿ ಇನ್ನಷ್ಟು ಚಿತ್ರಗಳನ್ನು ನೀವು ಮಾಡಬೇಕು. ನಾವೆಲ್ಲರೂ ಆತುರದಿಂದ ಕಾತುರದಿಂದ ಕಾಯ್ತಾ ಇರ್ತೀವಿ, ಯಾವಾಗ ಶರ್ಮಿಳಾ ಮಾಂಡ್ರೆ ಅವರು ಸಿನಿಮಾ ಮಾಡ್ತಾರೆ, ಯಾವಾಗ ನಾವು ಅವ್ರನ್ನ ತೆರೆ ಮೇಲೆ ನೋಡ್ತೀವಿ ಅಂತ. ಇಲ್ಲಿವರೆಗೂ ಬಂದಿದ್ದೀರಿ. ನಮ್ಮ ಗುರುಗಳು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಪ್ರೀತಿಪೂರ್ವಕ ಸನ್ಮಾನ ಮಾಡಬೇಕು ನಮ್ಮ ಶರ್ಮಿಳಾ ಮಾಂಡ್ರೆ ಅವ್ರಿಗೆ. Thank you so much ಇಲ್ಲಿವರೆಗೂ ಬಂದಿದ್ದಕ್ಕೆ. ನಮ್ಮ ಕಾರ್ಯಕ್ರಮವನ್ನು ನೋಡಿದ್ರಿ, ಚಪ್ಪಾಳೆ ಹೊಡೆದ್ರಿ, ಇದಕ್ಕಿನ್ನ ಇನ್ನೊಂದು ಏನು ಬೇಕು ಹೇಳಿ. ಬನ್ನಿ ಸರ್ ಪ್ಲೀಸ್. ಆ ಹನುಮ ನಿಮ್ಗೆ ಯಾವಾಗಲೂ ಒಳ್ಳೇದು ಮಾಡಲಿ. ನಿಮ್ಮ ಎಲ್ಲ ಚಿತ್ರಗಳಿಗೂ ಆಲ್ the very best. ಬರ್ಲಿ ಜೋರಾದ ಚಪ್ಪಾಳೆ ಸ್ನೇಹಿತರೆ. Thank you Guruji.
Thank you Guruji, thanks to the very beautiful Sharmila Mandre. Thank you. All right, dance ಆಡಿಸ್ಬೇಕಾ madam? ನೋಡಿ, ಒಂದು ಹಾಡು ಹೇಳ್ಸಿ ಡಾನ್ಸ್ ಮಾಡಿಸಿ ಅಂತ ಕೇಳ್ತಾ ಇದ್ದಾರೆ. ಶರ್ಮಿಳಾಜಿ ಬನ್ನಿ ಬನ್ನಿ ಪ್ಲೀಸ್, ಇಲ್ಲಾಂದ್ರೆ ಅವ್ರು ನನ್ ಬಿಡಲ್ಲ. The option is yours. ಹಾ, ಹಾಡ್ತೀನಿ.
ನೀವು ನನ್ನ ಜೊತೆ ಹಾಡಿದ್ರೆ ಯಾವುದು?
ಹಾ ಸರಿ, ಓಕೆ.
ಎರಡು ಆಪ್ಷನ್ ಇದೆ, ನೀವು ಹೇಳಬೇಕು ಯಾವ್ದು ಹಾಡಬೇಕು ಅಂತ.
ಹ್ಮ್ ಹಾ,
ಕಣ್ ಕಣ್ ಸಲಿಗೆ, ಕಣ್ ಕಣ್ ಸಲಿಗೆ ಯಾರಿಗೆಲ್ಲ ಗೊತ್ತಿದೆ? ಅಂಡ್ ಎರಡನೇದು ನೀನು ಬಗೆಹರಿಯದ ಹಾಡು ಗಾಳಿಪಟ ಟೂ ಇಂದ, ಅದು ಯಾರಿಗೆ ಗೊತ್ತು?
ನೀನು ಬಗೆಹರಿಯದ ಹಾಡು ಓಕೆನಾ? ಹಾ ಓಕೆ.
ಓಕೆ, ಒಂದೇ ಕಂಡೀಷನ್ ಇದೆ, ನಾನು ಹಾಡಿದಾಗ ಎಲ್ಲರೂ ನನ್ನ ಜೊತೆ ಹಾಡಬೇಕು.
ಹಾ ಹೇಳಿ. ಏ ನಮ್ಮ ಫುಲ್ ಮತ್ತೆ ಕುಣಿಗಲ್ ಅಂದ್ರೆ ಸುಮ್ಮನೆನಾ?
ರೆಡಿನಾ?
ಇಲ್ಲೆಲ್ಲ ಫುಲ್ ಟ್ಯಾಲೆಂಟೆಡ್, ಹಾಡ್ತಾರೆ, ಡಾನ್ಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಏನ್ರಪ್ಪ? ಹಾ ಓಕೆ, ಹಾ ಓಕೆ, I join you.
ಆ್ಯಂಡ್ you also, ನೀವು ಕೂಡ.
Cool, ಆಯ್ತು.
ಸೊ I think ಕಣ್ ಕಣ್ ಸಲಿಗೆ ನಾವು ಹಾಡ್ಬೇಕಂತ ಅನಿಸ್ತಾ ಇದೆ ಇವತ್ತು. ಸೊ
ಹಾ ಸರಿ ಆಯ್ತು, ಇಟ್ಕೊಳ್ಳಿ. ಇದು ಯಾರಾದ್ರೂ ಬಂದು ತಗೊಳ್ಳಿ ಪ್ಲೀಸ್. ಬನ್ನಿ ಸರ್ ಪ್ಲೀಸ್, ಆಮೇಲೆ ಕೊಡಿ ಅಂತೆ. ಓಕೆ, ಕಮಾನ್, ಟ್ರ್ಯಾಕ್ ಹಾಕ್ತೀರಾ ಪ್ಲೀಸ್? ಅದು ಕಣ್ ಕಣ್ಣ ಸಲಿಗೆ. Thank you so much.
ಈ ಸಿನಿಮಾ ನಾನು ಶೂಟ್ ಮಾಡಿದಾಗ ಆ್ಯಕ್ಚುಲಿ ಸೋನು ನಿಗಮ್ ಅವರು ಇದು ಹಾಡಿರೋದು. ನಿಮ್ಮ ವಾಯ್ಸ್ ತುಂಬಾ ಚೆನ್ನಾಗಿದೆ, ಆಲ್ಮೋಸ್ಟ್ ಅವರ ಥರನೇ his voice is very similar. So all the best.
Thank you, thank you so much.
Thank you.
And ಕಣ್ ಕಣ್ಣ ಸಲಿಗೆಯ ಬೆಡಗಿ ಇಲ್ಲಿವರೆಗೂ ಬಂದರು, ಜೋರಾದ ಚಪ್ಪಾಳೆ ಬರಲಿ. ನಿಮ್ಮ ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಲಿ. Thank you, thank you so much. Okay, thank you Khasim Ali ಹಾಗೂ ಶರ್ಮಿಳಾ ಮಾಂಡ್ರೆ ಅವರಿಗೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಗಣ್ಯರು ಬಂದಿದ್ದಾರೆ, ಹಾಗೆ ನಮ್ಮ ಪರಮ ಪೂಜ್ಯರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಯಾವಾಗಲೂ ಅದೇ ಹೇಳೋದು ನಾನು, ಗುರಿ ಮುಂದೆ ಇರಬೇಕು, ಗುರು ಹಿಂದೆ.